ನಿದ್ರೆ ಇಲ್ಲದೆಯೇ ಇದ್ದರೆ ಏನಾಗುತ್ತದೆ ಎಂಬುದು ಒಂದು ಮುಖ್ಯವಾದ ಪ್ರಶ್ನೆ. ನಿದ್ರೆ ಮಾಡದಿದ್ದರೆ ಏನಾಗುತ್ತೆ? ಏನೂ ಆಗಲ್ಲ, ನಮಗೆ ಕೆಲಸ ಮಾಡೋದು ಉತ್ಸಾಹ ಇರಲ್ಲ, ಹಾಗಂತ ನೀವು ಹೇಳ್ತೀರಿ. ಆದರೆ ಇದರಿಂದ ಏನು ಪರಿಣಾಮ ಆಗುತ್ತೆ? ನೆನಪಿನ ಶಕ್ತಿ ಕಡಿಮೆ ಆಗುತ್ತಾ ಹೋಗುತ್ತೆ. ನೀವು ಎಷ್ಟು ನಿದ್ರೆಗೆಡ್ತೀರೋ ಅಷ್ಟು ನಿಮ್ಮ ನಿದ್ರೆಗೆ ತಕ್ಕಂತೆ ನಿಮ್ಮ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾದರೆ ನಿದ್ರೆಗೂ ಇದಕ್ಕೇನು ಸಂಬಂಧ? ಅದಕ್ಕೆ ಹೇಳೋದು, ನಿಮ್ಮ ಬ್ರೈನ್ ಶಾರ್ಪ್ ಆಗಿದ್ದಾಗ ಮಾತ್ರ ನಿಮ್ಮ ನೆನಪಿನ ಶಕ್ತಿ ಇರುತ್ತದೆ. ಬ್ರೈನ್ ಯಾವಾಗ ಅದು ಶಾರ್ಪ್ ಆಗಿಲ್ವೋ, ಅದು ಕ್ರಿಯಾಶೀಲವಾಗಿಲ್ಲವೋ, ಆವಾಗ ನಿಮ್ಮ ನೆನಪಿನ ಶಕ್ತಿ ಕುಂದುತ್ತಾ ಹೋಗುತ್ತದೆ. ಅದಕ್ಕೆ ಏನು ಕಾರಣ? ಅದಕ್ಕೆ ಹಲವು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾದ ಕಾರಣ ನಿದ್ರೆ ಇಲ್ಲದೆ ಇರುವುದು, ರಾತ್ರಿ ಸರಿಯಾಗಿ ನಿದ್ರೆ ಮಾಡದೇ ಇರುವುದು, ಎಚ್ಚರವಾಗಿರುವುದು. ಅದೇ ನಿಮ್ಮ ಈ ನೆನಪಿನ ಶಕ್ತಿ ಮೆಮೊರಿ ಪವರ್ ಲಾಸ್ ಆಗಲು ಕಾರಣ. ಅಂದರೆ ಮೆಮೊರಿ ಪವರ್ ಲಾಸ್ ಆಗಲು ಕಾರಣ ನಿಮ್ಮ ನಿದ್ರೆ ಇಲ್ಲದೆ ಇರುವಿಕೆಯಿಂದ ಹೀಗೆ ಸಾಧ್ಯ ಆಗುತ್ತದೆ. ಆಗ ನಿದ್ದೆಗಾಗಿ ಏನು ಮಾಡಬೇಕು? ನಿದ್ರೆಗಾಗಿ ನಾವು ಹಲವು ರೀತಿಯಲ್ಲಿ ಹಲವು ವಿಚಾರಗಳನ್ನು ಹೇಳಿದ್ದೇವೆ, ಅದನ್ನೆಲ್ಲವೂ ಪಾಲಿಸಬಹುದು. ಅದು ಪಾಲಿಸಿ ನಿಮ್ಮ ನಿದ್ರೆ ಅದಕ್ಕೆ ಆಗದೇ ಇದ್ದರೆ ಈಗ ಹೇಳ್ತಾ ಇದ್ದೀನಿ ನೋಡಿ, ಈ ವಿಷಯವನ್ನು ನೀವು ತಿಳಿದುಕೊಳ್ಳಿ. ಈ ವಿಷಯ ತಿಳ್ಕೊಂಡಿದ್ದರೆ ಈ ವಿಷಯದಿಂದ ನಿಮಗೆ ಅನುಕೂಲ ಆಗುತ್ತೆ. ಇದು ಒಂಥರ ಸರಳವಾದ ವಿಧಾನವೇ. ಸರಳವಾದ ವಿಧಾನದಿಂದ ನೀವು ನಿದ್ದೆಯನ್ನು ಮಾಡಬಹುದು. ನಿದ್ದೆಯನ್ನು ಮಾಡಲು ನೀವು ಈ ರೀತಿಯಲ್ಲಿ ಕೆಲವು ಕ್ರಮಗಳನ್ನು ಕೈಗೊಳ್ಳಿ. ಯಾಕಂದರೆ ನಿದ್ದೆ ಇಲ್ಲದಿದ್ದರೆ ನಿಮ್ಮ ನೆನಪಿನ ಶಕ್ತಿ ಕಡಿಮೆ ಆಗುತ್ತದೆ. ಅದಕ್ಕೆ ನೋಡಿ, ಅದಕ್ಕೊಂದು ಬೆಡ್ ಟೈಮ್ ರಿಚಾರ್ಜ್ ಅಂತ ನಾವು ಹೇಳ್ತೀವಿ. ಆ ಬೆಡ್ ಟೈಮ್, ಮಲಗೋ ಟೈಮಲ್ಲಿ ಮಾಡಬೇಕಾದ ಕೆಲವು ಕೆಲಸಗಳಿದೆ, ಕೆಲವು ಸರಳವಾದಂಥ ಕೆಲಸ. ಈ ಕೆಲಸದಿಂದ ನೀವು ನಿದ್ರೆಯಿಂದ ತೊಂದರೆ ಅನುಭವಿಸ್ತಾ ಇದ್ದರೆ ಅದನ್ನು ನಿವಾರಿಸಿಕೊಂಡು ನೀವು ನಿಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಇದು ಸುಮ್ಮನೆ ಹೇಳುವಂಥ ಮಾತಲ್ಲ, ಇದು ಸಂಶೋಧನೆಗಳ ಮೂಲಕ ಕಂಡುಕೊಂಡಂತಹ ವಿಚಾರಗಳು. ಇದಕ್ಕೆ ನಾವು ಒಂದು ನಾಲ್ಕೈದು ಉದಾಹರಣೆಯನ್ನು ನಾವು ಕೊಡ್ತೀವಿ. ಅಂದರೆ ಈ ಪಾಯಿಂಟ್ಗಳನ್ನು ನೀವು ಅನುಸರಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ನೀವು ಸುಖವಾಗಿ ನಿದ್ರೆ ಮಾಡ್ಬೋದು, ನಿಮ್ಮ ನೆನಪಿನ ಶಕ್ತಿಯನ್ನು ಉಳಿಸಿ ಬೆಳೆಸಬಹುದು ಸಾಧ್ಯವಾಗುತ್ತದೆ. ಅಂಥ ವಿಚಾರಗಳನ್ನು ಇವತ್ತು ನಿಮ್ಮ ಜೊತೆಯಲ್ಲಿ ನಾನು ಹಂಚಿಕೊಳ್ಳಬೇಕೆಂದಿದ್ದೇನೆ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times. ಸ್ವಾಗತ ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಮೊದಲೇ ಹೇಳಿದೆ, ಇಂದಿನ ವಿಚಾರ ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವುದು ಹೇಗೆ, ಅದಕ್ಕಾಗಿ ನಮ್ಮ ಬ್ರೈನ್ ಅನ್ನು ಯಾವ ರೀತಿ ಶಾರ್ಪ್ ಮಾಡಿಕೊಳ್ಬೇಕು, ಅದಕ್ಕೆ ಏನು ಮಾಡಬೇಕು. ಅದಕ್ಕೆ ಮುಖ್ಯವಾದದ್ದು ನಿದ್ದೆ. ನಿದ್ದೆಯನ್ನು ಮಾಡೋಕ್ಕೆ ಏನು ದಾರಿ ಇದೆ, ಅದಕ್ಕೆ ಹಲವಾರು ವಿಧಾನಗಳಿವೆ. ನಾನು ಆದಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹೇಳಿಕೊಂಡಿದ್ದೇನೆ, ನಿಮಗೆ ಹೇಳಿದ್ದೇನೆ. ಅದನ್ನು ನಿಮಗೆ ಸರಳವಾಗಿ ತೋರಿದ್ದನ್ನು ನೀವು ಅನುಸರಿಸಬಹುದು. ಅದು ನಿಮಗೆ ಕಷ್ಟವಾದರೆ ಇವತ್ತು ಮತ್ತೊಂದು ವಿಧಾನದ ಮೂಲಕ ನೀವು ನಿದ್ರೆ ಮಾಡಲು ಇರುವಂತಹ ದಾರಿಯನ್ನು ನಿಮಗೆ ಯಾವ ರೀತಿ ಮಾಡಿದರೆ ನಿಮಗೆ ಸುಖವಾಗಿ ನಿದ್ರೆ ಮಾಡಲು ಸಾಧ್ಯ ಎಂಬುದನ್ನು ನಾನು ಇವತ್ತು ನಿಮ್ಮ ಜೊತೆ ಮಾತಾಡಬೇಕೆಂದಿದ್ದೇನೆ. ಅಂದರೆ ಜಪಾನಿನ ಡಾಕ್ಟರ್ ಹಿರೋನಾ ಎಂಬ ಹಿನೋಹಾರ ಅನ್ನೋ ಒಂದು ಡಾಕ್ಟರ್, ಅಂದರೆ ಡಾಕ್ಟರ್ ಸಿಕಾಕಿ ಹಿರೋಹಾರ ಎಂಬ ಡಾಕ್ಟರ್, ಅವರು 105 ವರ್ಷ ತನಕ ಬದುಕಿದ್ರು. 105 ವರ್ಷ ಬದುಕಿರೋದು ಅಂತ ದೊಡ್ಡ ವಿಚಾರ ಅಲ್ಲ. ಆದರೆ ಆ 105 ವರ್ಷ ಬದುಕಿದ್ದಾಗಲೂ ಸಹ ಅವರ ಬುದ್ಧಿಶಕ್ತಿ ಚುರುಕಾಗಿತ್ತು. ಹೇಗೆ ಚುರುಕಾಗಿತ್ತು? ಯಾವುದು ನೆನಪಾಗಿ, ಹಳೆಯ ಕಾಲ ಎಲ್ಲವೂ ನೆನಪಾಗಿರುತ್ತಿತ್ತು. ಅವರಿಗೆ ಮರೆಯುವ ಅನ್ನೋದು ಇರಲಿಲ್ಲ. ಯಾಕೆ? ಏನು ಮಾಡಿದ್ರು ಅವರು ಕರೆಕ್ಟಾಗಿ ನೀವು ಅವರನ್ನು ನೆನಪಿಟ್ಕೊಳ್ತಾ ಇದ್ರು. ಅದು ಯಾಕೆ ಸಾಧ್ಯ ಆಯಿತು ಅವರಿಗೆ? 105 ವರ್ಷದಲ್ಲೂ ಅವರಿಗೇನು ಸಾಮಾನ್ಯವಾಗಿ 60 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ನೆನಪಿನ ಶಕ್ತಿ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಇವರಿಗೆ 105 ವರ್ಷ ವಯಸ್ಸಾದರೂ ಸಹ ಅವರು ಸಾಯೋವರೆಗೂ ಅವರ ನೆನಪಿನ ಶಕ್ತಿ ಚೆನ್ನಾಗಿ ಇತ್ತು. ಇವರು ಅದಕ್ಕಾಗಿ ಏನು ಮಾಡಿದ್ರು, ಏನು ಮಾಡ್ತಾ ಇದ್ರು ಎಂಬುದನ್ನೆಲ್ಲವೂ ನಾವು ತಿಳ್ಕೊಳ್ಳೋಣ. ಅವರ ಆ ಮಾತುಗಳನ್ನು ನಾವು ಕೇಳಿದ್ರೆ ನಮಗೆ ಹೌದು, ನಾವು ಈ ರೀತಿ ಮಾಡಿದರೆ ನಮ್ಮ ನೆನಪಿನ ಶಕ್ತಿ ಚೆನ್ನಾಗಿರುತ್ತದಲ್ಲ, ನಾವು ನೆನಪಿನ ಶಕ್ತಿಯನ್ನು ಕಳೆದುಕೊಳ್ಳುವಂತಹ ಸಂದರ್ಭವೇ ಬರುವುದಿಲ್ಲ ಎಂದು ನಮಗೆ ಗೊತ್ತಾಗುತ್ತದೆ. ಇಂಥ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋವನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುವುದು, ಯಶಸ್ವಿಯಾಗುವುದು, ಜೀವನದಲ್ಲಿ ಸಂತೋಷದಿಂದ ಇರ್ತೀರಿ. ಈಗ ನಾನು ಹೇಳಿದೆ, ಏನು ಮಾಡಬೇಕು ನಾವು ನಮ್ಮ ಬ್ರೈನ್ ಶಾರ್ಪ್ ಆಗಿ ಇಟ್ಕೊಳ್ಳೋಕೆ ಏನು ಮಾಡಬೇಕು? ನಮ್ಮ ನೆನಪಿನ ಶಕ್ತಿ ಕಳೆದುಕೊಳ್ಳದಂತೆ ನಾವು ಅದನ್ನು ಯಾವಾಗಲೂ ಒಂದೇ ರೀತಿಯಲ್ಲಿ ಇರಬೇಕಾದ್ರೆ ನಾವು ಏನು ಮಾಡಬೇಕು ಎಂಬುದನ್ನು ಹೇಳ್ತೇವೆ. ಅದಕ್ಕೆ ನಾವು ನಿದ್ದೆ ಮಾಡೋತ್ತಿಗೆ ಮಾತ್ರ ನಮ್ಮ ಬ್ರೈನಿಗೆ ರೆಸ್ಟ್, ನಿದ್ರೆ ಮಾಡೋತ್ತಿಗೆ ಮಾತ್ರ ರೆಸ್ಟ್ ಇರುತ್ತೆ. ಬಾಕಿ ಎಲ್ಲ ಟೈಮಲ್ಲೂ ಅದು ವರ್ಕ್ ಆಗ್ತಾನೇ ಇರುತ್ತೆ. ಅದು ವರ್ಕ್ ಆಗ್ತಾ ಅದರಲ್ಲಿ ಕರೆಂಟ್ ಪಾಸ್ ಆಗ್ತಾನೇ ಇರುತ್ತೆ, ಅದು ವರ್ಕ್ ಆಗ್ತಾನೇ ಇರುತ್ತೆ. ಅದಕ್ಕೂ ದಣಿವು ಎಲ್ಲವೂ ಇರುತ್ತೆ, ದಣಿವು ಇರುತ್ತೆ, ಅದಕ್ಕೆ ಸುಸ್ತಾಗುತ್ತೆ, ಹಾಗೆಲ್ಲವೂ ಇರುತ್ತೆ. ನೀವು ನಿದ್ದೆ ಮಾಡಿದ್ರೆ ಮಾತ್ರ ಅದರ ಆ ದಣಿವು ಆರುತ್ತೆ. ನೀವು ನಿದ್ದೆ ಮಾಡಿದಾಗ ನಿಮ್ಮ ದಣಿವು ಆರುತ್ತೆ, ಅದರ ಬ್ರೈನಿನ ದಣಿವು ಆರುತ್ತದೆ. ಆಮೇಲೆ ಮಾರನೇ ದಿವಸ ಭಾಳ ಚೆನ್ನಾಗಿ ಚುರುಕಾಗಿ ಕೆಲಸ ಮಾಡ್ಬೋದು. ಅದು ಈ ಬ್ರೈನಿನಲ್ಲಿ ಆಗುವಂಥ ಬದಲಾವಣೆ. ಶಾರ್ಪ್ ಆಗಿರಬೇಕು, ಬ್ರೈನ್ನ ಶಾರ್ಪ್ ಮಾಡಬೇಕು. ಆವಾಗ ಮಾತ್ರ ನೀವು ಎಲ್ಲ ಕೆಲಸ ಕಾರ್ಯಗಳು ಉತ್ಸಾಹದಿಂದ ಮಾಡಲು ಸಾಧ್ಯ. ಇಲ್ಲದಿದ್ದರೆ ನೀವು ಆ ನಿಮ್ಮ ಶಕ್ತಿಯನ್ನು ಕಳೆದುಕೊಳ್ತೀರಿ, ನೆನಪಿನ ಶಕ್ತಿಯನ್ನು ಕಳೆದುಕೊಳ್ಳಿ, ಉತ್ಸಾಹವನ್ನು ಕಳೆದುಕೊಳ್ತೀರಿ. ಆದ್ದರಿಂದ ನಾವು ನಿದ್ರೆ ಮಾಡಿ ನಮ್ಮ ಬ್ರೈನಿಗೆ ರೆಸ್ಟ್ ಕೊಡಬೇಕು. ಆ ನಿದ್ರೆ ಇಲ್ಲದೆ ಇದ್ದರೆ ನಮಗೆ ಯಾವತ್ತೂ ರೆಸ್ಟ್ ಅನ್ನೋದು ನಮ್ಮ ದೇಹಕ್ಕೂ ಇರೋದಿಲ್ಲ, ನಮ್ಮ ಬ್ರೈನ್ಗೂ ಇರೋದಿಲ್ಲ. ಬ್ರೈನ್ ಶಾರ್ಪ್ ಆಗಬೇಕಾದ್ರೆ ನೀವು ನಿದ್ದೆಯಿಂದ ಎದ್ದು ಎಲ್ಲವನ್ನು ಸರಿಯಾದ ಟೈಮಲ್ಲಿ ಒಂದು 6ರಿಂದ 8 ಗಂಟೆ ನೀವು ಹೊತ್ತು ನೀವು ನಿದ್ರೆ ಮಾಡಲೇಬೇಕು. ಆ ನಿದ್ರೆ ಮಾಡೋ ಟೈಮಲ್ಲಿ ನೀವು ಬೇರೆ ಏನನ್ನು ಮಾಡಬಾರ್ದು. ನಿದ್ದೆ ಇಲ್ಲ, ನನಗೆ ಎಷ್ಟು ಮಲಗಿದ್ರೂ ನಿದ್ರೆ ಆಗ್ತಾ ಇಲ್ಲ ಎನ್ನುವರಿಗೆ ಅದನ್ನು ನಾವು ಏನು ಮಾಡಬೇಕು? ನಿದ್ದೆ ಇಲ್ಲ ಅನ್ನೋದಕ್ಕೆ ಹಲವಾರು ವಿಚಾರಗಳನ್ನು ಇದಕ್ಕಿಂತ ಮೊದಲು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಇದು ಮತ್ತೊಂದು ವಿಚಾರ. ಈ ವಿಚಾರದಿಂದ ನೀವು ದಣಿವನ್ನು ಆರಿಸಿಕೊಂಡು ನೀವು ನಿದ್ದೆ ಮಾಡಿ ನಿಮ್ಮ ಬ್ರೈನನ್ನು ಶಾರ್ಪ್ ಮಾಡಿಕೊಳ್ಬೋದು. ಹಾಗಾದರೆ ಹೇಗೆ ಅದು ಅಂದರೆ, ಪ್ರತಿದಿನವೂ ಡೈಲಿ ರೊಟೀನ್ಸ್, ನೀವು ಪ್ರತಿದಿನ ಏನು ಮಾಡ್ತೀರೋ ಅದನ್ನು ಕರೆಕ್ಟಾಗಿ ಮಾಡಬೇಕು. ಒಂದು ನೀವು ವಾಕ್ ಹೋಗ್ತಾ ಇದ್ದೀರಿ, ದಿನಾ ವಾಕ್ ಹೋಗ್ತೀರಿ ಅಂದರೆ ಆ ವಾಕ್ ಹೋಗೋದನ್ನು ನಿಲ್ಲಿಸಲೇಬಾರ್ದು. ದಿನ ಎದ್ದು ನೀವು ಹೋಗಲೇಬೇಕು. ವ್ಯಾಯಾಮ ಮಾಡ್ತೀರಿ ಅಂದರೆ ಅದನ್ನು ಮಾಡಲೇಬೇಕು. ಹಾಗೆ ನೀವು ಏನು ಮಾಡ್ತೀರೋ ರೊಟೀನ್, ಬೆಳಿಗ್ಗೆ ಎದ್ದ ಕೂಡಲೇ ಏನು ಮಾಡಬೇಕು ಅದನ್ನು ಮಾಡಿ, ಆಮೇಲೆ ಏನು ಮಾಡಬೇಕು ಅದನ್ನೆಲ್ಲವನ್ನು ನೀವು ಮಾಡ್ತಬೇಕು. ಅಂದರೆ ಬೆಡ್ ಟೈಮ್ ರಿಚುವಲ್ ಅಂತೀವಿ. ಆ ಬೆಡ್ ಟೈಮ್ ರಿಚುವಲ್ ಅದು ಹೆಲ್ತಿ ರೊಟೀನ್ಸ್ ಅಂತ ಆಗಬೇಕು. ಹಾಗೆ ನಿದ್ರೆ ಮಾಡಬೇಕಾದ್ರೆ ಅದನ್ನು ನೀವು ದಿನವೂ ಮಾಡ್ತಾ ಇರಬೇಕು. ಆಗ ಕತ್ತಲೆ ಆದಾಗ ನಿದ್ರಿಸುವ ಟೈಮ್ ಅಂತ ನೀವು ತಿಳ್ಕೊಬೇಕು. ಅಂದರೆ ನೀವು 9 ಗಂಟೆ ಹೊತ್ತಿಗೆ ನೀವು ರಾತ್ರಿ ಒಂದು, ನೀವು ಕೆಲವರು 10 ಗಂಟೆ ತನಕ ಹೋಗಿ ಮಲಗ್ತಾರೆ, ಕೆಲವರು 11 ಗಂಟೆ. ಅದು ಯಾವ ಟೈಮಲ್ಲಿ ನೀವು ಮಲಗ್ತೀವೋ ಆ ಟೈಮಲ್ಲಿ ನೀವು ಹೋಗಿ ಮಲಗಬೇಕು. ನಿದ್ರೆ ಯಾರಿಗಿಲ್ಲವೋ ಅಂಥ ವ್ಯಕ್ತಿಗಳು ಆ ಟೈಮಿಗೆ ಹೋಗಿ ಮಲಗುವಂಥದ್ದು ಅಭ್ಯಾಸ ಮಾಡ್ಕೊಬೇಕು. ಹೋಗಿ ಮಲಗೋದು ಮಾತ್ರ ಅಲ್ಲ, ಆ ರೂಮಿನ ಲೈಟ್ಗಳನ್ನೆಲ್ಲ ಆಫ್ ಮಾಡಬೇಕು. ಲೈಟ್ಗಳನ್ನೆಲ್ಲ ಆಫ್ ಮಾಡಿ ನೀವು ಕುಳಿತುಕೊಂಡು ಡೀಪ್ ಬ್ರೀತಿಂಗ್ ತಗೋಬೇಕು. ಒಂದು 5 ನಿಮಿಷ ಡೀಪ್ ಬ್ರೀತಿಂಗ್ ಎಕ್ಸಸೈಸ್ ಮಾಡಬೇಕು. ಎಲ್ಲಿ? ನಿಮ್ಮ ಬೆಡ್ರೂಮಲ್ಲಿ ಕೂತ್ಕೊಂಡು. ಆ ಬೆಡ್ರೂಮಿಗೆ ಹೋದ ಕೂಡಲೇ ನಿಮಗೆ ಅನಿಸುತ್ತೆ ಇದು ನಿದ್ರೆ ಮಾಡುವ ಟೈಮು, ನಿದ್ರೆ ಮಾಡಬೇಕಾಗುತ್ತೆ, ಯಾಕಂದರೆ ಕತ್ತಲೆ ಇದೆ. ಆ ಕತ್ತಲೆ ಇರುವಾಗ ನೀವು ಆ ರೂಮಲ್ಲಿದ್ದಾಗ ನಿದ್ರೆ ಬರುತ್ತೆ ಅಂತ ನೀವು ತಿಳ್ಕೊಬೇಕು. ಆಮೇಲೆ ಹೋಗಿ ಆರಾಮಾಗಿ ಕುಳಿತುಕೊಂಡು ಒಂದು 5 ನಿಮಿಷ ಡೀಪ್ ಬ್ರೀತಿಂಗ್ ವ್ಯಾಯಾಮ ಮಾಡಬೇಕು. 10 ನಿಮಿಷ ಮಾಡ್ಬೋದು. ಆಮೇಲೆ ಆಮೇಲೆ 5 ನಿಮಿಷ ಮೆಡಿಟೇಷನ್. ಮೆಡಿಟೇಷನ್ ಮಾಡೋದು ಏನು ಯೋಚನೆ ಮಾಡಬೇಕು? ನೀವು ಅಂದು ಮಾಡಿದ ಕೆಲಸಗಳ ಬಗ್ಗೆ, ಅಂದು ಮಾಡಿದ ಕೆಲಸಗಳಲ್ಲಿ ನಿಮಗೆ ಖುಷಿ ಕೊಟ್ಟಂತಹ ಸಂತೋಷವಾದಂತಹ ಕೆಲಸಗಳ ಬಗ್ಗೆ ನೀವು ನೆನಪು ಮಾಡಿಕೊಳ್ಬೇಕು. ಕೆಟ್ಟ ಕೆಲಸಗಳನ್ನ ಯಾವತ್ತೂ ನೆನಪು ಮಾಡ್ಕೊಳ್ಬಾರ್ದು. ಮಾಡಿದ ತಪ್ಪು, ಅನ್ಯಾಯ ಮಾಡಿದ ತಪ್ಪುಕೊಳ್ಬಾರ್ದು. ಯಾರಿಗೋ ಏನೋ ಮಾಡಿದ್ರು ಅದನ್ನು ನೆನಪು ಮಾಡಿಕೊಳ್ಬಾರ್ದು. ನೀವು ಮೋಸ ಮಾಡಿದ್ದನ್ನು ನೆನಪು ಮಾಡಿಕೊಳ್ಬಾರ್ದು. ನಿಮ್ಮ ಮನಸ್ಸಿಗೆ ಸಂತೋಷವಾದಂತಹ, ನಿಮ್ಮ ಮನಸ್ಸಿಗೆ ಆನಂದ ನೀಡಿದಂತಹ, ಹಿತವಾಗುವಂತಹ ಕೆಲಸಗಳನ್ನು ಯಾವುದನ್ನೆಲ್ಲ ಮಾಡಿದಿರಿ ಅದನ್ನೆಲ್ಲವನ್ನ ನೀವು ಆ ಮೆಡಿಟೇಷನ್ ಟೈಮಲ್ಲಿ ನೆನಪು ಮಾಡಿಕೊಳ್ಳಬೇಕು. ಹಾಗೆ ನೆನಪು ಮಾಡಿಕೊಳ್ಳುತ್ತಾ ನೀವು ಆ ಮೆಡಿಟೇಷನ್ನ ಮಾಡಬೇಕು. ಹಾಗೆ ನೀವು ಒಂದು ಮಲಗೋಕ್ಕಿಂತ ಮೊದಲು ಒಂದು ಅರ್ಧ ಲೋಟ ಸ್ವಲ್ಪ ಬೆಚ್ಚಗೆನ, ಅಂದರೆ ಜಾಸ್ತಿ ಬಿಸಿ ಇರಬಾರ್ದು, ಸ್ವಲ್ಪ ಬೆಚ್ಚಗಿನ ಅರ್ಧ ಲೋಟ ಗ್ರೀನ್ ಟೀಯನ್ನು ಕುಡಿಯೋದು ಒಳ್ಳೆಯದು. ಗ್ರೀನ್ ಟೀ ಅಂತ ಈಗ ಎಲ್ಲ ಕಡೆಯೂ ಸಿಗುತ್ತೆ. ಗ್ರೀನ್ ಟೀ ಅದನ್ನು ಹಾಕಿ ನೀರು ಬಿಸಿ ಕುದಿಸಿದ ನೀರಿಗೆ ಹಾಕಿದಾಗ ಅದು ಗ್ರೀನ್ ಟೀ ಆಗುತ್ತೆ. ನೀವು ಅದನ್ನು ಕುಡಿಬೋದು. ನಿಮ್ಮ ಒಳ್ಳೆಯ ಕೆಲಸಗಳನ್ನ ನೆನಪು ಮಾಡಿ ಅದನ್ನು ಬರೆದಿಡುವ ಅಭ್ಯಾಸಗಳಿದೆ ಕೆಲವರಿಗೆ. ಕೆಲವರಿಗೆ ಅದನ್ನು ಬರೆದಿಡುವಂಥ ಅಭ್ಯಾಸ ಇದ್ದರೆ ಅದು ಮತ್ತಷ್ಟು ಒಳ್ಳೆಯದು. ನಾನು ಇವತ್ತು ಇಂಥ ಕೆಲಸ ಮಾಡಿದೆ, ಇಂಥವ್ರಿಗೆ ಸಹಾಯ ಮಾಡಿದೆ, ಇಂಥರಿಂದ ನಾನು ಸಾಲವನ್ನು ಮರುಪಾವತಿ ಮಾಡಿ ನನಗೆ ಮನಸ್ಸಿಗೆ ನೆಮ್ಮದಿ ಆಯಿತು, ನಾನು ಯಾರಿಗೋ ಒಂದು ಸಹಾಯ ಮಾಡಿದೆ, ಅವರಿಗೆ ಇಷ್ಟು ಸಹಾಯ ಮಾಡಿದೆ, ಅವರಿಂದ ನನಗೆ ಅವರು ನನ್ನಿಂದ ನನ್ನ ಸಹಾಯದಿಂದ ಸಂತೋಷಪಟ್ಟರು ಅಂಥ ವಿಚಾರಗಳಿರುತ್ತವಲ್ಲ, ಅಂಥ ವಿಚಾರಗಳನ್ನ ನೀವು ನೆನಪು ಮಾಡಿಕೊಳ್ಳಬೇಕು. ಒಟ್ಟಿಗೆ ಹೋಗಿ ಕಾಫಿ ಕುಡಿದು, ನನ್ನ ಫ್ರೆಂಡನ್ನು ಭಾಳ ದಿನಗಳ ಮೇಲೆ ನನ್ನ ಫ್ರೆಂಡನ್ನು ಭೇಟಿ ಮಾಡಿದೆ, ಅವರ ಜೊತೆ ಮಾತಾಡ್ತಾ ಕಾಫಿ ಕುಡಿದಾಗ ಭಾಳ ಸಂತೋಷ ಆಯಿತು. ಇಂಥ ಸಣ್ಣ ಸಣ್ಣ ವಿಚಾರಗಳು ನಿಮ್ಮ ಮನಸ್ಸಲ್ಲಿ ಇರುವಲ್ಲ, ಅದನ್ನೆಲ್ಲವೂ ನೆನಪು ಮಾಡಿಕೊಳ್ಳಿ. ನನಗೆ ಅವನಿಂದ ಮೋಸ ಆಯಿತು, ಅವನು ನನಗೆ ಹೊಡೆದ, ಅವನಿಗೆ ನನ್ನ ಬೈದ, ಅವನಿಗೆ ಕೆಟ್ಟ ಮಾತು ಬೈದ ಅಂಥ ಯೋಚನೆಗಳೇ ಜಾಸ್ತಿ ಬರೋದು. ಅವುಗಳನ್ನು ಯೋಚನೆ ಮಾಡಿಕೊಳ್ಳೇಬಾರ್ದು, ನೆನಪಿಸ್ಕೊಳ್ಳೇಬಾರ್ದು. ಹಾಗಿದ್ದಾಗ ಮಾತ್ರ ನಿಮಗೆ ನಿಮ್ಮ ನಿದ್ರೆಗೆ ಅನುಕೂಲವಾಗುವುದು. ಯಾಕಂದರೆ ನೀವು ಮಾಡಿದ ಒಳ್ಳೆಯ ಕೆಲಸಗಳನ್ನು ಅದಕ್ಕೆ ಯಾವರಿಗೆ ಗ್ರ್ಯಾಟಿಟ್ಯೂಡ್ ಇದೆ, ಯಾರಿಗೆ ಗ್ರ್ಯಾಟಿಟ್ಯೂಡ್ ಹೇಳಬೇಕು ಅಂದರೆ ನೀವು ನಿಮಗೆ ಸಹಾಯ ಮಾಡಿದವರಿಗೆ ಗ್ರ್ಯಾಟಿಟ್ಯೂಡ್, ದೇವರಿಗೆ ಗ್ರ್ಯಾಟಿಟ್ಯೂಡ್, ನಮಗೂ ದೇವರಿಂದ ಇದ್ದಾಯಿತು ಅವರಿಗೆ ಗ್ರ್ಯಾಟಿಟ್ಯೂಡ್, ನಾನು ಇವತ್ತು ತನಕ ಇಲ್ಲಿ ತನಕ ನಾನು ಬದುಕಿದ್ದೇನಲ್ಲ ಅದಕ್ಕೆ ಗ್ರ್ಯಾಟಿಟ್ಯೂಡ್. ಅಂದರೆ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವಂಥ ಒಂದು ಅಭ್ಯಾಸ ಇದ್ದರೆ ಅದು ಒಳ್ಳೆಯದು. ಆಮೇಲೆ ಸರಳವಾದ ಇಂತಹ ವಿಚಾರಗಳನ್ನು ಯೋಚನೆ ಮಾಡ್ತಾ ಹೋಗಿ ಮಲಗಬಹುದು. ಮಲಗಿದ ಮೆಡಿಟೇಷನ್ ಮುಗಿದ ಮೇಲೆ ನೀವು ಹೋಗಿ ಮಲಗೋದು. ಯಾವುದು ನೀವು ಏನೇನು ನೆನಪು ಮಾಡ್ಕೊಳ್ತೀರೋ ಅದನ್ನೆಲ್ಲವನ್ನ ಮಾಡಿದ ಮೇಲೆ ಹೋಗಿ ಮಲ್ಕೊಳ್ಳೋದು. ಹಾಗೆ ಮಲ್ಕೊಂಡ ಹಾಗೆ ಒಳ್ಳೆಯ ವಿಚಾರಗಳನ್ನು ಮಾತ್ರ ನೆನಪು ಮಾಡಿಕೊಂಡು ಮಲಗಿದರೆ ನಿಮಗೆ ನಿದ್ದೆ ಬರುತ್ತದೆ. ಗ್ರ್ಯಾಟಿಟ್ಯೂಡ್ ಹೇಳಿ, ಆವಾಗ ನಿಮಗೆ ಇನ್ನಷ್ಟು ಸಂತೋಷವಾಗುವಂಥ ಸ್ಥಿತಿ ಬರುತ್ತದೆ. ಸಂದರ್ಭ ಒದಗಿದ್ದಕ್ಕಾಗಿ, ಹೀಗೆ ಎಲ್ಲವೂ ಇಂಥ ಸಂದರ್ಭವನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ದೇವರಿಗೆ ಗ್ರ್ಯಾಟಿಟ್ಯೂಡ್ ಹೇಳಬೇಕು. ನಿದ್ರೆ ಹಾಗೆ ಹೀಗೆ ನಿದ್ರೆ ಬರುತ್ತದೆ. ಹೀಗೆ ಇಂತಹ ವಿಚಾರಗಳ ಬಗ್ಗೆ ನಾವು ಹೇಳುವಾಗ ನಾನು ಆಗಲೇ ಹೇಳಿದೆ, ಡಾಕ್ಟರ್ ಶಿಕಾಕಿ ಹಿರೋಹಾರ್ ಅಂತ ಅವರಿಂದ ಒಳ್ಳೆಯ ವಿಚಾರಗಳನ್ನು ನೆನಪು ಮಾಡಿಕೊಳ್ಳುವುದು ಅಂತ ಅವ್ರು ಹೇಳಿದ್ದಾರೆ. ನಾವು ಮಾಡಿದ ಅವತ್ತು ಒಳ್ಳೆಯ ವಿಚಾರಗಳನ್ನು ನಾವು ನೆನಪು ಮಾಡಿಕೊಳ್ಬೇಕು. ಬೇರೆಯವನ್ನ ತಿದ್ದಲು ನಮ್ಮಿಂದ ಸಾಧ್ಯವಾಗದು. ಯಾರಾದರೂ ನಮಗೆ ಬೈದರೆ ಅಥವಾ ನಮಗೆ ಕೆಟ್ಟದಾಗಿ ಹೇಳಿದರೆ ನಾವು ಅವರಿಗೆ ಬುದ್ಧಿ ಹೇಳಕ್ಕೆ ಹೋಗೋದ್ರಿಂದ ಯಾವ ಪ್ರಯೋಜನ ಇಲ್ಲ. ಬೇರೆಯವರಿಗೆ ಸಲಹೆ ಸೂಚನೆ ಕೊಟ್ಟು ಅವರನ್ನ ತಿದ್ದಕ್ಕೆ ನೋಡಿದ್ರೆ ಯಾವ ಪ್ರಯೋಜನ ಇಲ್ಲ. ಯಾಕಂದರೆ ಅವರು ತಿದ್ದುವಂಥ, ಅವರು ಆ ರೀತಿ ಆಗುವಂಥ ಜನ ಅಲ್ಲ ಅವರು. ಆದರೆ ನಾವು ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ನಮ್ಮನ್ನು ನಾವು ತಿದ್ದಿಕೊಳ್ಳಬಹುದು. ನಮಗೆ ಆಗುವಂಥ ವಿಚಾರಗಳನ್ನು, ನಮಗಾಗುವಂಥ ಇಂತಹ ಕೇಡುಗಳನ್ನು, ನಮಗಾಗುವಂತಹ ಮೋಸ ವಂಚನೆಗಳಿಂದ ನಾವು ಹೇಗಾದರೂ ರಕ್ಷಣೆ ಪಡೆಯಲು ಸಾಧ್ಯ. ನಾವು ಬೇರೆಯವ್ರ ಮೇಲೆ ಕೋಪ ಮಾಡಿಕೊಂಡು ಅವರಿಗೆ ಬೈದರೆ ಏನು ಉಪಯೋಗ ಇಲ್ಲ ಎಂಬುದು. ಅಂದರೆ ಬೇರೆಯವನ್ನು ತಿದ್ದುವುದು ನಮ್ಮಿಂದ ಸಾಧ್ಯವಾಗದು, ನಾವು ನಮ್ಮನ್ನೇ ತಿದ್ದಿಕೊಳ್ಳಬೇಕು. ಇಂತಹ ವಿಚಾರಗಳಿದೆಯಲ್ಲ, ಇಂಥ ವಿಚಾರಗಳು ಅವರು ಹೇಳಿದ್ದು ಯಾರು? ಈ ಸಿಕಾಕಿ ಇನೋಹಾರ ಅವರು ಹೇಳಿದ್ದೇನೆಂದರೆ, ಇಂತಹ ಒಳ್ಳೆ ವಿಚಾರಗಳನ್ನು ಮಾತ್ರ ನೀವು ನೆನಪು ಮಾಡಿಕೊಳ್ಳಿ, ಬೇರೆಯವರಿಗೆ ಬುದ್ಧಿ ಹೇಳಕ್ಕೆ ಹೋಗಬೇಡಿ. ನಿಮ್ಮ ಬುದ್ಧಿಯನ್ನು ನೀವು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಬೇರೆಯವರಿಗೆ ಹೇಳಿ ನಿಮಗೇನು ಉಪಯೋಗವಾಗುವುದಿಲ್ಲ. ಅವರು ನೀವು ಹೇಳಿದ ರೀತಿಯಲ್ಲಿ ನಿಮ್ಮ ಮಾತಿನಂತೆ ಅವರು ನಡೆಯುವುದಿಲ್ಲ. ಯಾಕೊತ್ತಾ? ನಿಮ್ಮ ಮಾತು ಅವರಿಗೆ ಇಷ್ಟ ಆಗುತ್ತೋ ಇಲ್ಲೋ, ಯಾಕಂದರೆ ನೀವು ಹೇಳೋದು ಕರೆಕ್ಟು, ಆದರೆ ನಿಮಗೆ ಗೊತ್ತಿರೋ ವಿಚಾರವನ್ನು ನೀವು ಅವ್ರಿಗೆ ಹೇಳ್ತೀರಿ. ಅವರು ಅದಕ್ಕಾಗಿ ನಿಮ್ಮ ಮಾತನ್ನು ಒಪ್ಪಿಕೊಂಡು ಹಾಗೆ ನಡೀತಾ ಅಂತ ನಾವು ಯಾವತ್ತೂ ನಂಬ್ಕೋಬಾರದು ಎಂಬುದು ಸಿಕಾಹಿ ಸಹಾರದ್ದು ಅಂದು. ಅಂದರೆ ಈ ರೀತಿ ಇದ್ದ ಅವರು ಇಂತಹ ವಿಚಾರಗಳನ್ನ ಹೀಗೆ ಮಾಡಿಕೊಂಡು ಸರಿಯಾಗಿ ನಿದ್ರೆ ಮಾಡಿಕೊಂಡು ತಾವು ಮಾಡಿದ ಒಳ್ಳೆಯ ವಿಚಾರ ನೆನಪು ಮಾಡಿಕೊಂಡು ಹೀಗೆ ಇದ್ದುದರಿಂದ ಅವರು 105 ವರ್ಷ ವಯಸ್ಸಿನವರೆಗೆ ಆರೋಗ್ಯವಾಗಿದ್ದರು. ನೆನಪಿನ ಶಕ್ತಿ ತುಂಬ ಚೆನ್ನಾಗಿತ್ತು. ಯಾಕಂದರೆ ಅವರು ಸರಿಯಾಗಿ ಇಷ್ಟು ಹೊತ್ತು ನಿದ್ದೆ ಮಾಡ್ತಾ ಇದ್ರಲ್ಲ, ಅದರಿಂದ ಅವರಿಗೆ ಯಾವುದೇ ರೋಗಗಳಾಗಲಿ ಯಾವುದೇ ಆರೋಗ್ಯ ವಿಚಾರಗಳಲ್ಲಿ ಅವರಿಗೆ ತೊಂದರೆ ಆಗಲಿಲ್ಲ. ಇದು ಹೀರೋ. ಈಗ ನಾವು ಇದನ್ನು ಮತ್ತೊಮ್ಮೆ ಹೇಳ್ಬೋದು, ನಾವು ನಿದ್ರೆ ಮಾಡೋಕ್ಕೆ ನಮ್ಮ ಬ್ರೈನ್ ಶಾರ್ಪ್ ಮಾಡೋಕ್ಕೆ ಏನು ಮಾಡಬೇಕು ಎಂಬುದನ್ನು ಇನ್ನೊಂದ್ಸರಿ ನೋಡೋಣ. 9 ಗಂಟೆಗೆ ಮಲಗಬೇಕು, ಲೈಟ್ ಆಫ್ ಮಾಡಿರಬೇಕು. ಯಾವುದನ್ನು ನಾವು ಹೆಚ್ಚಿಗೆ ಬೆಳಕಿರುವಂಥ ವಸ್ತುಗಳನ್ನು ಮಲಗೋದಕ್ಕಿಂತ ಮೊದಲು, ಅಥವಾ ಹಿಂಸೆ ಇರುವಂತಹ ಸಿನಿಮಾಗಳನ್ನು ಅಥವಾ ಮೋಸ ಮಾಡುವಂಥ ಸಿನಿಮಾಗಳನ್ನು ನೀವು ನೋಡಿರಬಾರ್ದು. ಸೀರಿಯಲ್ಗಳನ್ನು ನೋಡಬಾರ್ದು. ಯಾಕಂದರೆ ಆ ಟೈಮಲ್ಲಿ ನೀವು ನೋಡಿದ್ರೆ ನಿಮ್ಮ ಮನಸ್ಸಿಗೆ ಅದೇ ಚಿಂತೆ ಬರುತ್ತೆ. ನೀವು ನೋಡಿದ ಸಿನಿಮಾದ ದೃಶ್ಯಗಳು, ಆ ಕೆಟ್ಟ ಯೋಚನೆಗಳು, ಅವನು ಹಂಗೆ ಮಾಡಬಾರ್ದಿತ್ತು, ಹಂಗೆ ಮಾಡಿದ ಸರಿನಾ, ಅದೇ ಯೋಚನೆಗಳು ಬರುತ್ತೆ. ಅದರಿಂದ ಅಂಥ ವಿಚಾರಗಳನ್ನು ನೋಡದೇ ಇರುವುದು ಒಳ್ಳೆಯದು ಮಲಗುವುದಕ್ಕಿಂತ ಮೊದಲು. ಮಲಗಿ ನೀವು ಬೇಕಾದ್ರೆ ಹಗಲು ಹೊತ್ತು ಯಾವಾಗಲೂ ನೋಡಿ, ಆದರೆ ಮಲಗೋದಕ್ಕಿಂತ ಒಂದು 2-3 ಗಂಟೆ ಮೊದಲು ಅದನ್ನು ಬಿಟ್ಟು ಬಿಡಬೇಕು. ಯಾಕಂದರೆ ಅದೇ ನಿಮ್ಮ ಮನಸ್ಸಲ್ಲಿ ಕೊರೀತಾ ಇದ್ದರೆ ನಿಮಗೆ ನಿದ್ದೆ ಬರುವುದಿಲ್ಲ. ಆದರೆ 9 ಗಂಟೆಗೆ ನೀವು ರೂಮಿಗೆ ಹೋಗಿ ಮಲಗಿ, ಕೆಲವರು 10 ಗಂಟೆಗೆ ಅದು ಹೇಳಿದ್ದೀನಿ, ಆದರೆ ಲೈಟೆಲ್ಲ ಆಫ್ ಮಾಡಿ ಬೇರೆ ಯಾವುದನ್ನು ನೀವು ಯೋಚನೆ ಮಾಡಬೇಡಿ. ನೀವು ಮಾಡಿದ ಒಳ್ಳೆಯ ವಿಷಯಗಳನ್ನು ಮಾತ್ರ ಯೋಚನೆ. ನಾನು ಮೊದಲು ಹೇಳ್ದಂಗೆ ಗ್ರೀನ್ ಟೀ ಕುಡೀರಿ, ಒಂದು ಅರ್ಧ ಕಪ್ಪು ಗ್ರೀನ್ ಟೀಯನ್ನು ಕುಡೀರಿ. ಜಾಸ್ತಿ ಬೆಚ್ಚಗೆ ಇರಬೇಕಷ್ಟೇ.
ಆಮೇಲೆ ಡೀಪ್ ಬ್ರೀತಿಂಗ್. ಡೀಪ್ ಬ್ರೀತಿಂಗ್ ಅಂದರೆ ದೀರ್ಘವಾಗಿ ಶ್ವಾಸವನ್ನು ಎಳೆದುಕೊಂಡು ಸ್ವಲ್ಪ ಹೊತ್ತು ಇಟ್ಟು ಮತ್ತೆ ಬಿಡುವುದು, ಅದನ್ನು ಮಾಡಬೇಕು. ಆಮೇಲೆ ಮೆಡಿಟೇಷನ್ ಮಾಡುವುದು. ಮೆಡಿಟೇಷನ್ ಅಂದರೆ ಹೆಂಗೆ ಗೊತ್ತು, ನೀವು ಸುಮ್ಮನೆ ಕೂತ್ಕೊಳ್ಬೇಕಷ್ಟೇ, ಉಸಿರಾಡ್ತಾ ಇರಬೇಕು. ಸುಮ್ಮನೆ ಕೂತ್ಕೊಂಡು ನೀವು ಉಸಿರಾಡ್ತಾ ಇರಬೇಕು, ಬೇರೆ ಏನು ಯೋಚನೆ ಮಾಡಬಾರ್ದು. ಹಾಗೆ ಮೆಡಿಟೇಷನ್. ಹಾಗೆಯೇ ನಾವು ಮಾಡಿದ ಒಳ್ಳೆಯ ಕೆಲಸಗಳು ಅಂದರೆ ನಮ್ಮ ಮನಸ್ಸಿಗೆ ಸಂತೋಷ ನೀಡುವಂಥ, ನಮಗೆ ಹಿತವಾಗಿ ತೋರುವಂಥ ವಿಚಾರಗಳು ಯಾವುದ್ಯಾವುದು ಅಂದು ದಿನ ನಡೆಯಿತೋ, ಅದು ಬೆಳಗಿಂದ ರಾತ್ರಿ ತನಕ ಏನೇನು ನಡೆದಿತ್ತೋ ಅದನ್ನೆಲ್ಲವನ್ನ ನೆನಪು ಮಾಡಿಕೊಳ್ಳುವುದು. ಕೆಟ್ಟ ವಿಚಾರಗಳನ್ನು ಯಾವತ್ತೂ ನೆನಪು ಮಾಡಿಕೊಳ್ಳಬಾರದು. ಅಥವಾ ಸೀರಿಯಲ್ ಕಥೆಗಳಲ್ಲಿ ಬಂದಂತಹ ಕೆಟ್ಟ ಪಾತ್ರಗಳ ಬಗ್ಗೆ ಯಾವತ್ತೂ ಯೋಚನೆ ಮಾಡಬಾರದು. ಅದರಲ್ಲಿ ಒಳ್ಳೆಯ ವಿಚಾರಗಳಿದ್ದರೆ ಒಳ್ಳೆಯ ವಿಚಾರಗಳನ್ನು ಮಾತ್ರ ನೀವು ನೆನಪು ಮಾಡಿಕೊಳ್ಬೇಕು. ಹಾಗೂ ಮಾತ್ರ ನಿದ್ದೆ ಬರೋಕ್ಕೆ ಸಾಧ್ಯ. ಹೀಗೆ ಈ 4 ಪಾಯಿಂಟ್ಗಳನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಸುಖವಾಗಿ ನಿದ್ದೆ ಬರುವುದು. ಇನ್ನೊಂದ್ಸರಿ ಹೇಳ್ತೀನಿ, 9 ಗಂಟೆಗೆ ಮಲಗಬೇಕು, ಲೈಟ್ ಆಫ್ ಮಾಡಬೇಕು, ಗ್ರೀನ್ ಟೀ ಕುಡಿಬೇಕು, ಡೀಪ್ ಬ್ರೀತಿಂಗ್ 10 ನಿಮಿಷ ಮಾಡಬೇಕು, ಮೆಡಿಟೇಷನ್ ಒಂದು 5 ನಿಮಿಷ ಮಾಡಬೇಕು. ಆಮೇಲೆ ನಾವು ಅಂದು ಮಾಡಿದ ಒಳ್ಳೆಯ ಕೆಲಸಗಳನ್ನು ನೆನಪು ಮಾಡಿಕೊಳ್ಳಬೇಕು. ಇಟ್ಟು ಮಾಡ್ತಾ ನೀವು ಮಲಗಿಬಿಟ್ರೆ, ಆ ಮಲಗಿದಾಗಲೂ ಅದನ್ನೇ ಯೋಚನೆ ಮಾಡ್ತಾ ಇದ್ದರೆ ನೀವು ಮಾಡಿದ ಒಳ್ಳೆಯ ಕೆಲಸ ನಿಮಗೆ ಸಾಮಾನ್ಯ ನಿದ್ದೆ ಹಾಗೆ ಬಂದ್ಬಿಡುತ್ತೆ. ಈ ಪಾಯಿಂಟ್ಗಳನ್ನು ನೆನಪಿಟ್ಟುಕೊಳ್ಳಿ. ಈ ಪಾಯಿಂಟ್ಗಳಿಂದ ನಿಮಗೆ ನಿದ್ದೆ ಬರುತ್ತದೆ. ಬ್ರೈನ್ ಹೆಲ್ತ್ಗೆ ನಿದ್ದೆ ಅವಶ್ಯಕ ಎಂಬುದನ್ನು ಮರಿಬೇಡಿ. ನಿಮ್ಮ ಬ್ರೈನ್ ಹೆಲ್ತ್ ಆಗಿರಬೇಕು, ಅದು ಶಾರ್ಪ್ ಆಗಿರಬೇಕು ಅಂದರೆ ನಿಮ್ಮ ನೆನಪಿನ ಶಕ್ತಿ ಲಾಸ್ ಆಗಬಾರ್ದು ಎಂಬುದನ್ನು ನೀವು ಯಾರೋ ಏನೋ ಮರ್ತೋಯ್ತು ಅಂತ ಹೇಳ್ಕೊಳ್ಳೆ, ಏಯ್ ನೀನು ವಯಸ್ಸಾಯ್ತಾ ನಿನಗೆ ಅಂತ ಕೇಳ್ತಾರೆ. ಆದರೆ ವಯಸ್ಸಾದವರಿಗೂ ಇಂಥ ನೆನಪಿನ ಶಕ್ತಿ ಕಡಿಮೆ ಆಗುವಂಥ ಸಾಧ್ಯತೆ ಇಲ್ಲ. ನೀವು ಸರಿಯಾಗಿ ನಿದ್ರೆ ಮಾಡಿ, ಸರಿಯಾಗಿ ಊಟ ಮಾಡಿ, ಸರಿಯಾಗಿ ವ್ಯಾಯಾಮ ಮಾಡ್ತಾ ಬಂದರೆ ನಿಮ್ಮ ನೆನಪಿನ ಶಕ್ತಿ ಕಳೆದುಕೊಳ್ಳುವಂತಹ ಸಂದರ್ಭವೇ ಬರುವುದಿಲ್ಲ. ನೀವು ಎಲ್ಲವನ್ನ ಸರಿಯಾಗಿ ಗ್ರಹಿಸಿಕೊಂಡು ಸರಿಯಾಗಿ ಎಲ್ಲವನ್ನು ಕೆಲಸಗಳನ್ನು ಮಾಡಲು ಸಾಧ್ಯ. ಕೆಲವರು 90 ವಯಸ್ಸು 80 ವಯಸ್ಸು ಆದಮೇಲೂ ಎಕ್ಸಾಮ್ಗಳನ್ನು ಬಂದು ಪಾಸ್ ಮಾಡುವಂತ ಕೇಳಿದಿರಿ. ಅವರದೆಲ್ಲವೂ ಶಾರ್ಪ್ ಆಗಿರಬೇಕು. ನೀವು ರೊಟೀನ್ ಕೆಲಸ ಮಾಡಬೇಕು. ರೊಟೀನ್ ಕೆಲಸ ಅಂದರೆ ದಿನ ಏನು ಮಾಡ್ತೀರೋ ಆ ಕೆಲಸಗಳನ್ನು ಕರೆಕ್ಟಾಗಿ ರೊಟೀನ್ ಆಗಿ ಮಾಡ್ತಾ ಇರಬೇಕು. ಆ ಕೆಲಸ ಬಿಡಬಾರ್ದು. ಈಗ ವ್ಯಾಯಾಮಕ್ಕೆ ಹೋಗೋದಾದರೆ ವಾಕ್ ಮಾಡ್ತಾ ಅದು ದಿನಾ ಮಾಡಬೇಕು. ಅದೇ ರೀತಿ ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರೋ ಅಷ್ಟೊತ್ತಿಗೆ ದಿನ ಅಷ್ಟೊತ್ತಿಗೆ ಎದ್ದೇಳಲೇಬೇಕು. ಹಾಗೆ ನಿಮ್ಮ ರೊಟೀನ್ ಕೆಲಸಗಳು ಏನೇನಿದೆಯೋ ಅದನ್ನು ಕರೆಕ್ಟಾಗಿ ಮಾಡ್ತಾ ಬರಬೇಕು. ಅದನ್ನು ಚಾಚು ತಪ್ಪದೆ ಮಾಡ್ತಾ ಬಂದಾಗಲೇ ನಿಮಗೆ ಒಳ್ಳೆಯ ಶಾರ್ಪಾಗಿ ನಿಮ್ಮ ನೆನಪಿನ ಶಕ್ತಿ ಉಳಿಯುತ್ತದೆ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಜಪಾನಿನ ಸಿಕಹಾಕಿ ಮನೋಹರ ಹೇಳಿದಂಗೆ ನೀವು ಈ ವಿಷಯಗಳನ್ನು, ಇದು ಅವರು ಹೇಳಿದಂಥದ್ದು, ಈಗ ನಾನು ಹೇಳಿದಂಥ ಪಾಯಿಂಟ್ಗಳನ್ನು ಅವರು ಹೇಳಿದವು, ಇದನ್ನು ನೀವು ಪಾಲಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ನೀವು ಆರೋಗ್ಯವಾಗಿರುತ್ತೀರಿ, ಸರಿಯಾದ ರೀತಿಯಲ್ಲಿ ಸುಖವಾಗಿ ನಿದ್ರೆ ಮಾಡಲು ಸಾಧ್ಯವಾಗುತ್ತದೆ. ಹಾಗೆ ಇಂಥ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಬಂದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.